karavali ಭಾಗದ ಬಹುತೇಕ ದೇವಸ್ಥಾನಗಳ ಕೆತ್ತನೆಯ ಕೆಲಸದಲ್ಲಿ ತಮ್ಮ ಕರದ ಚಮತ್ಕೃತಿ ಅನ್ನುವಂಥದ್ದು ಮೂಡಿದೆ ಅಂತ ಹೇಳಿ ಗೊತ್ತಿರುವಂತಹ ವಿಚಾರ. ನಂತರ ಮೊದಲು ನಿಮ್ಮ ಪಯಣ ಅನ್ನುವಂಥದ್ದು ಎಲ್ಲಿಂದ ಆರಂಭಗೊಂಡಿದೆ? ನಾನು ಈ ಕೆಲಸಕ್ಕೆ ಅಂತ ಹೇಳಿ ತಂದೆಯ ಜೊತೆ ಇದ್ದದ್ದು ಹೌದು, ಎಲ್ಲಿಂದ ನಿಮ್ಮ ಒಂದು ಹೆಜ್ಜೆ ಅನ್ನೋ ನಿಮ್ಮದೇ ಸ್ವಂತಿಕೆಯ ಹೆಜ್ಜೆ ಎಲ್ಲಿಂದ ಆರಂಭ ಆಯಿತು ಅಂತ ಹೇಳಿ?
ಸುಮಾರು ಒಂದು 50-100 ದೇವಸ್ಥಾನದ ಅಂದಾಜು ನಾವು ಕೆಲಸ ಮಾಡಿದ್ದೇವೆ. ಆ ಪ್ರಶ್ನೆಯವರಲ್ಲಿ ಕೈಯನ್ನು ನೋಡ್ಬೇಕು, ನಮ್ದು ಕೈ ಆಗ್ತದಾ ಇಲ್ವಾ ಏನು ಅಂತ, ದೇವರಿಗೆ ಒಪ್ಪಿಗೆ ಉಂಟಾ ಏನು ಅಂತ.
ಹೌದು. Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ವೀಕ್ಷಕರೇ ನಮಸ್ಕಾರ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ವೀಕ್ಷಕರೇ, ಪ್ರತಿ ಬಾರಿಯೂ ನಮ್ಮ ವಾಹಿನಿಯಲ್ಲಿ ಯಕ್ಷಗಾನ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದಂತಹ ಅಥವಾ ಯಕ್ಷಗಾನ ಕ್ಷೇತ್ರದಲ್ಲಿ ಮುಂದುವರಿಯುವಂತಹ ಕಲಾವಿದರನ್ನ ಪರಿಚಯಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೆ. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾದಂತಹ ಒಬ್ಬ ವ್ಯಕ್ತಿಯನ್ನ ಪರಿಚಯಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. karavali ಭಾಗದ ಅಥವಾ ಕರ್ನಾಟಕ ಅಂದ ತಕ್ಷಣ ದೇವಸ್ಥಾನಗಳು ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. karavali ಭಾಗದಲ್ಲಿ ಬಹುತೇಕ ದೇವಸ್ಥಾನಗಳು ತಮಗೆಲ್ಲ ಗೊತ್ತಿರುವಂತಹ ವಿಚಾರ. ಇಂತಹ ದೇವಸ್ಥಾನಗಳಲ್ಲಿ ಮುಖ್ಯ ಆಕರ್ಷಣೆಗೆ ಒಳಗಾಗುವಂಥದ್ದು ಯಾವುದು ಅಂತ ಕೇಳಿದ್ರೆ ಕೆತ್ತನೆಯ ಕೆಲಸಗಳು. ಆ ದೇವಸ್ಥಾನದಲ್ಲಿರುವಂತಹ ಕೆತ್ತನೆಯ ಕೆಲಸ ಅನ್ನುವಂಥದ್ದು ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸಿಕೊಳ್ಳುತ್ತದೆ. ಈ ಎಲ್ಲಾ ವಿಚಾರಗಳನ್ನ ಈ ಕೆತ್ತನೆ ಕೆಲಸದಲ್ಲಿ ಯಾರು ನಮ್ಮ karavali ಭಾಗದ ಒಬ್ಬರು ವ್ಯಕ್ತಿ ಇದ್ದಾರೆ, ಅತ್ಯದ್ಭುತವಾದಂತಹ ಕೆತ್ತನೆ ಕೆಲಸವನ್ನ ಮಾಡಿದಂತಹ ಬಹುತೇಕ ಅನೇಕ ದೇವಸ್ಥಾನಗಳಲ್ಲಿ ತಮ್ಮ ಯಾವುದು ಕರಚಮತ್ಕೃತಿಯನ್ನ ತೋರಿಸಿರುವಂತಹ ಒಬ್ಬರು ವ್ಯಕ್ತಿ ಇದ್ದಾರೆ. ಅವರು sudhakar acharya ಅಂತ ಹೇಳಿ ಅವರನ್ನ ಪರಿಚಯಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನಮ್ಮ ಕರೆಗೆ ಹೋಗೊಟ್ಟು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವಾದ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ.
ನಮಸ್ತೆ.
Sudhakar ಆಚಾರ್ಯರವರು karavali ಭಾಗದ ಬಹುತೇಕ ದೇವಸ್ಥಾನಗಳ ಕೆತ್ತನೆಯ ಕೆಲಸದಲ್ಲಿ ತಮ್ಮ ಕರದ ಚಮತ್ಕೃತಿ ಅನ್ನುವಂಥದ್ದು ಮೂಡಿದೆ ಅಂತ ಹೇಳಿ ಗೊತ್ತಿರುವಂತಹ ವಿಚಾರ. ಪ್ರಚಾರಕ್ಕೆ ಬಾರದೆ ತಮ್ಮಷ್ಟಕ್ಕೆ ತಾವು ತಮ್ಮ ಕೆಲಸವನ್ನ ಮಾಡಿಕೊಂಡು ಬರುವಂತವರು. ಆ ಎಲ್ಲಾ ವಿಚಾರಕ್ಕೆ ಬರ್ತೇನೆ. ಅದಕ್ಕಿಂತ ಮುಂಚಿತವಾಗಿ sudhakar acharya ಅವರ ಹಿನ್ನೆಲೆ ಅನ್ನುವಂಥದ್ದು ಬೇಕು. ಮೂಲತಃ ಎಲ್ಲಿ ಅವರು, ನಿಮ್ಮ ಒಂದು ಫ್ಯಾಮಿಲಿ ಬಗ್ಗೆ ಎಲ್ಲ ಹೇಳುವುದಾದ್ರೆ ಮೂಲತಃ ಎಲ್ಲಿ ಅವರು ಏನು ಅಂತ ಹೇಳಿ ಹೇಳ್ಬಹುದು.
ನಮ್ಮದು ಬೆಳ್ತಂಗಡಿ ತಾಲೂಕು ಚಾರ್ಮಾಡಿ ಗ್ರಾಮದ ಈ ಸ್ಥಳಕ್ಕೆ ಮಾರಂಗ ಎಂಬ ಹೆಸರು.
ಮೂಲತಃ ಬೆಳ್ತಂಗಡಿ ತಾಲೂಕಿನವರು.
ತಾಲೂಕಿನವರಿಗೆ. ಮತ್ತು ಚಾರ್ಮಾಡಿ ಗ್ರಾಮದ ಮಾರಂಗಾಯ್, ನಮ್ಮ ಮನೆಗೆ ಮಾರಂಗಾಯ್ ಅಂತ ಹೆಸರು. ಇಲ್ಲಿ ಬೇರೆ ನಮ್ಮ ಹಿರಿಯವರೆಲ್ಲ ಬೇರೆ ಕಡೆ ಇದ್ದರು, ಆದರೆ ಆ ಕಾಲದಲ್ಲಿ ಇಲ್ಲಿಗೆ ಬಂದು ನೆಲೆಸಿದ್ದೇನೆ.
ನಮ್ಮ ಫ್ಯಾಮಿಲಿಯ ಬಗ್ಗೆ ಹೇಳುವುದಾದ್ರೆ ಯಾರೆಲ್ಲ ಇದ್ದೀರಿ?
ಫ್ಯಾಮಿಲಿ ಬಗ್ಗೆ ನಾವು ಧರ್ಮಪತ್ನಿ, ಇಬ್ಬರು ಮಕ್ಕಳು, ಅಮ್ಮ ಮತ್ತು ತಂಗಿಯಂದರು 3 ಜನ.
ಇದಿಷ್ಟು ನಿಮ್ಮ ಪರಿಚಯ ಅನ್ನುವಂಥದ್ದಾಯ್ತು. ಈಗ ಸುಧಾಕರ್ ಆಚಾರ್ಯರವರು ಅವರ ಜೊತೆ ಒಂದಷ್ಟು ಜನರನ್ನ ಇಟ್ಟುಕೊಂಡು ಬಹುತೇಕ karavali ಯ ದೇವಸ್ಥಾನಗಳಲ್ಲಿ ಕೆತ್ತನೆ ಕೆಲಸ ಇತ್ಯಾದಿಗಳನ್ನು ಮಾಡ್ತಾ ಇದ್ದೀರಿ ಅನ್ನುವಂತಹ ವಿಚಾರಗಳು ಗೊತ್ತಿದೆ. ಅದನ್ನೇ ವೀಕ್ಷಕರಿಗೆ ತಿಳಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಿರುವಂತದ್ದು. ಆ ವಿಚಾರಕ್ಕೆ ಹೋಗ್ತೇನೆ. ಈ ಕೆತ್ತನೆ ಕೆಲಸಕ್ಕೆ ನಿಮಗೆ ಆಸಕ್ತಿ ಅನ್ನುವಂಥದ್ದು, ಒಂದು ವರ್ಕ್ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಅದರಲ್ಲಿ ನಮ್ಮ ಶ್ರಮ ಅನ್ನುವಂಥದ್ದು ಇರಬೇಕಾಗ್ತದೆ. ಪ್ರಯತ್ನ ಇದ್ರೆ ಮಾತ್ರ ಅದು ಸಕ್ಸಸ್ ಅನ್ನ ಕಾಣ್ತದೆ. ಅಷ್ಟು ಸುಲಭವಾಗಿ ಯಾವುದು ಕೂಡ ಒಳಿದು ಬರುವಂತದ್ದಲ್ಲ. ಸೊ ಹೇಗೆ ಆಸಕ್ತಿ ಅನ್ನುವಂಥದ್ದು ಮೂಡಿತಿ, ನಾನು ಈ ಫೀಲ್ಡ್ಗೆ ಹೋಗ್ಬೇಕು ಅಂತ ಹೇಳಿ?
ಆಸಕ್ತಿ ಅಂದರೆ ನನ್ನ ತಂದೆಯವರು ಇದೇ ದೇವಸ್ಥಾನದ ಕಾಷ್ಠಶಿಲ್ಪಿಯವರು.
ಹ್ಮ್
ತಂದೆಯವರಿಂದ ನನಗೆ ಬಂದಿದೆ. ಸುಮಾರು ಒಂದು 50-100 ದೇವಸ್ಥಾನದ ಅಂದಾಜು ನಾವು ಕೆಲಸ ಮಾಡಿದ್ದೇವೆ.
ಹ್ಮ್
ಅಂದರೆ ಕೆತ್ತನೆ ಅಂತ ಹೇಳಿದ್ರಿ ನೀವು, ಕೆತ್ತನೆ ಅಲ್ಲ, ಅದು ಶಿಲ್ಪ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲ ಮರದ ಕೆಲಸ ಎಲ್ಲವನ್ನೂ ಮಾಡ್ತೇವೆ ನಾವು.
ಹ್ಮ್ ಹ್ಮ್ ಎಲ್ಲ ಬರ್ತದೆ.
ಅದರಲ್ಲಿ ಕೆತ್ತನೆ ಕೂಡ ಬರ್ತದೆ.
ಹ್ಮ್
ಹಾಗೆ ತುಂಬ ಒಂದು ವರ್ಷಕ್ಕೆ 1 2 ಬಹಳ ಕಷ್ಟದಲ್ಲಿ ಆಗುವಂಥದ್ದು.
ಸರಿ, ಆ ವಿಚಾರಕ್ಕೆ ಬರ್ತೇನೆ ನಾನು. ಅದಕ್ಕೆ ಈಗ ನಿಮಗೆ ಈ ಕೆಲಸ ಬಂದಿರುವಂತದ್ದು ನಿಮ್ಮ ತಂದೆಯವರಿಂದ ಅಂತ ಹೇಳಿ, ಹೇಗೆ ತಂದೆಯವರ ಜೊತೆಗೆ ಕಲಿತಾ ಇದ್ರಿ ಶಾಲಾ ಜೀವನದಲ್ಲಿ ಅಥವಾ ಹೇಗೆ?
ತಂದೆಯವರಿಂದ ಬಂದದ್ದು. ನಾನು ಶಾಲೆ ಬಿಟ್ಟು ಇದೇ ಕೆಲಸಕ್ಕೆ.
ಏನು ವಿದ್ಯಾಭ್ಯಾಸ, ನಿಮ್ಮ ವಿದ್ಯಾಭ್ಯಾಸ ಅನ್ನುವಂಥದ್ದು?
ನಮ್ಮ ವಿದ್ಯಾಭ್ಯಾಸ ಬಹಳ ಕಡಿಮೆ ಇದೆ, 7ನೇ ಕ್ಲಾಸಿನವರೆಗೆ ಓದಿದ್ದು.
ಸರಿ.
ಆ ಸಮಯದಲ್ಲಿ ಬಹಳ ಬಡತನ ಇತ್ತು.
ಹ್ಮ್
ಹಾಗಾಗಿ 7ನೇ ಕ್ಲಾಸ್ನವರೆಗೆ ಓದಿ 7ನೇ ಕ್ಲಾಸನ್ನು ಮುಗಿಸಿ ಆಮೇಲೆ ಇದೇ ಕೆಲಸಕ್ಕೆ ನಾನು ಅಪ್ಪನೊಟ್ಟಿಗೆ ಹೋದದ್ದು. ಅವತ್ತಿನಿಂದ ಇವತ್ತಿನವರೆಗೆ. ಈಗ ಅಪ್ಪ ಇಲ್ಲ, ಒಂದು 2, 3, 4 ವರ್ಷ ಆಯಿತು.
ಹ್ಮ್ ಹ್ಮ್
ಈಗ ಸ್ವಂತವಾಗಿ ನಾನು ಮಾಡ್ತಾ ಇದ್ದೇನೆ.
ಹ್ಮ್
ನನ್ನ ಇದರಲ್ಲಿ ಒಂದು 7-8 ದೇವಸ್ಥಾನ ಆಯಿತು. ಈಗ ಬಹಳ ಅದರಲ್ಲಿ ಪ್ರಸಿದ್ಧಿ ಪಡೆದದ್ದು ಸ್ವಲ್ಪ ಕೆತ್ತನೆ ಜಾಸ್ತಿ ನೋಡುವಂತ ಕೆಲಸ ಪಡುಮಲೆ.
ಹ್ಮ್ ಎಲ್ಲಿ ಬರ್ತದೆ ವೀಕ್ಷಕರಿಗೆ ಹೇಳುವುದಾದ್ರೆ?
ಪಡುಮಲೆ ಅಂತ ಹೇಳಿದ್ರೆ ಪುತ್ತೂರು ತಾಲೂಕು, ಪುತ್ತೂರು ತಾಲೂಕು ಬರ್ತದೆ ಅದು.
ಪುತ್ತೂರು ತಾಲೂಕು
ಅಲ್ಲಿ ಗೆಜ್ಜೆಗಿರಿ, ಪಡುಮಲೆ ಹೀಗೆ ಸ್ವಲ್ಪ ಹೆಸರಿದ್ದಂತಹ ಸ್ಥಳ
ದೇವಸ್ಥಾನಕ್ಕಿದ್ದಲ್ಲಿ ಕೆಲಸವನ್ನ ಮಾಡಿದ್ರಿ ಅಂತ ಹೇಳಿ
ಅಲ್ಲಿ ಮಾಡಿದ್ದೇವೆ. ಮತ್ತೆ ನಾವು ಧರ್ಮಸ್ಥಳದಲ್ಲಿ ಕೂಡ ಕೆಲಸ ಮಾಡಿದ್ದೇವೆ.
ಕೆಲಸ ಮಾಡಿದ್ರಿ.
ಆಗ ಅಪ್ಪ ಇದ್ರು.
ಆ ವಿಚಾರಕ್ಕೆ ನಾನು ಬರ್ತೇನೆ. ಈಗ ನೀವು ಶಾಲೆಯನ್ನೆಲ್ಲ ಬಿಟ್ರಿ, ಶಾಲೆಯನ್ನು ಬಿಟ್ಟ ನಂತರ ತಂದೆಯವರೊಂದಿಗೆ ಇದೇ ವೃತ್ತಿಯನ್ನ ಮಾಡ್ತಾ ಇದ್ರಿ.
ಹೌದು.
ಮಾಡಿದ ನಂತರ ಮೊದಲು ನಿಮ್ಮ ಪಯಣ ಅನ್ನುವಂಥದ್ದು ಎಲ್ಲಿಂದ ಆರಂಭಗೊಂಡಿದೆ? ನಾನು ಈ ಕೆಲಸಕ್ಕೆ ಅಂತ ಹೇಳಿ ತಂದೆಯ ಜೊತೆ ಇದ್ದದ್ದು ಹೌದು, ಎಲ್ಲಿಂದ ನಿಮ್ಮ ಒಂದು ಹೆಜ್ಜೆ ಅನ್ನೋ ನಿಮ್ಮದೇ ಸ್ವಂತಿಕೆಯ ಹೆಜ್ಜೆ ಎಲ್ಲಿಂದ ಆರಂಭ ಆಯ್ತು ಅಂತ ಹೇಳಿ?
ತಂದೆಯೊಟ್ಟಿಗೆ ನಾನು ಶಾಲೆ ಬಿಟ್ಟ ತಕ್ಷಣ ನಮಗೆ ಒಂದು ದೇವಸ್ಥಾನ ಕೆಲಸ ಸಿಕ್ಕಿತ್ತು. ಇಲ್ಲಿ ನೆರಿಯ ಅಪ್ಪಿನ ಉಮಾಪಂಚಲಿಂಗೇಶ್ವರ ದೇವಸ್ಥಾನ, ಅಲ್ಲಿಂದಲೇ ನನ್ನದು ಪ್ರಾರಂಭ ಈ ದೇವಸ್ಥಾನದ ಕೆಲಸ.
ದೇವಸ್ಥಾನ
ಕೆತ್ತನೆ ಕೂಡ ನಾವು ಮಾಡಿದ್ದೇವೆ, ಈಗ ಮಾಡೋದಿಲ್ಲ. ಅದಕ್ಕೆ ಬೇರೆ ಜನವನ್ನು ಇದು ಮಾಡಿ ಸೆಟ್ಟು ಮಾಡಿ ಒಟ್ಟಿಗೆ ನಾವು ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೆ.
ನನ್ನ ಇದರಲ್ಲಿ ಆಗ್ತಾ ಉಂಟು ಅದು. ಮೊದಲೆಲ್ಲ ಕೆತ್ತನೆ ಎಲ್ಲ ಮಾಡಿದ್ದೇನೆ ನಾನು ಕೂಡ, ಯಾವುದು ಮೂರ್ತಿಗಳು, ಬಲ್ಲಿಗಳು ಎಲ್ಲ.
ಮಾಡಿ. ಹೌದು.
ಮತ್ತೆ ದೇವಸ್ಥಾನದಲ್ಲಿ ನವಗ್ರಹ ಇತ್ಯಾದಿಗಳು, ರಾಶಿ, ಅಷ್ಟದಿಕ್ಪಾಲಕರು, ಅದಕ್ಕೆಲ್ಲ ಕ್ರಮ ಉಂಟು.
ರಾಶಿಗಳು, ಹೌದು, ದಿಕ್ಪಾಲ, ಹೌದು, ದೇವಸ್ಥಾನ, ಹೌದು,
ಆ ಕ್ರಮವನ್ನು ನಾವು ಕಲಿಬೇಕು. ಮತ್ತೆ ದೇವಸ್ಥಾನದ ಮರದ ಕೆಲಸ ಮಾಡೋದಂತ ಹೇಳಿದ್ರೆ ಅದು ಬರೀ ಮರದ ಕೆಲಸ ಅಲ್ಲ, ಅದು ಅದಕ್ಕೆ ಒಂದು ಮರದ ತಲೆ ಮತ್ತು ಬುಡ, ಈ ಬುಡವನ್ನು ಎಲ್ಲ ತಿಳಿದು ಅದಕ್ಕೆ ಇಂಥದ್ದೇ ದಿಕ್ಕು ಅಂತ ಉಂಟು.
ಹೌದು ಹೌದು,
ಈ ರೀತಿಯಾಗಿ ಅದನ್ನು ಕೆಲಸವನ್ನು ಮಾಡಬೇಕು, ಶಾಸ್ತ್ರೀಯವಾಗಿ ಮಾಡಬೇಕು.
ದೇವಸ್ಥಾನ,
ಆಯ ಇತ್ಯಾದಿಗಳುಂಟು, ಆಯಕ್ಕೆ ಸರಿಯಾಗಿ ಕೆಲಸವನ್ನು ಮಾಡಬೇಕು ಇದೆ.
ಹೌದು ಹೌದು, ಕ್ರಮಗಳೆಲ್ಲ ಇದೆ ಅಂತ ಹೇಳಿ.
ದಕ್ಷಿಣ ಕನ್ನಡದಲ್ಲಿ ನಾವೊಂದು ಎರಡು ಪಾಲು ಇದ್ದದ್ದು ಆಗ ಒಂದು 10-20 ವರ್ಷದ ಹಿಂದೆ. ಈಗ ಸ್ವಲ್ಪ ಜನ ಇದ್ದಾರೆ ಹಾಗೆ.
ಇದ್ದಾರೆ, ಹೌದು. ಈಗ ನೀವು ಈ ಕೆಲಸವನ್ನು ದೇವಸ್ಥಾನದ ಉಸ್ತುವಾರಿಯನ್ನು ವಹಿಸಿಕೊಂಡು ಮಾಡ್ತೀರಿ, ನಿಮಗೆ ಯಾರದ್ದು ಮುಖಾಂತರ ನಿಮಗೆ ಜವಾಬ್ದಾರಿ ಸಿಗ್ತದೆ, ನಿಮ್ಮನ್ನ ಆಯ್ಕೆ ಮಾಡಿಕೊಳ್ತಾರೆ. ನೀವು ನಿಮ್ಮ ತಂಡ ಎಷ್ಟು ಜನ ಇದ್ದೀರಿ ಈಗ?
ಈಗ ಒಂದು 10 ಜನ ಇದ್ದೇವೆ ಈಗ.
ನೀವು ಮತ್ತೆ ನಿಮ್ಮ ತಂಡದವರು 10 ಜನರನ್ನ ನೋಡಿಕೊಳ್ತಾ ಇದ್ದೀರಿ, ನಿಮ್ಮದೇ ಉಸ್ತುವಾರಿಯಲ್ಲಿ ನೋಡಿಕೊಳ್ಳುವಂಥದ್ದು.
ಹೌದು ಹೌದು ಹೌದು.
ಸರಿ, ಈಗ ವೀಕ್ಷಕರಿಗೆ ಆಗಿರಬಹುದು ಇವರು ಒಳ್ಳೆಯ ಕೆತ್ತನೆ ಕೆಲಸ ಅಥವಾ ದೇವಸ್ಥಾನಗಳ ಕೆಲಸವನ್ನು ಮಾಡಿದ್ದೀರಿ ಅಂತ ಹೇಳಿ. ವೀಕ್ಷಕರಿಗೆ ಒಂದು ಪ್ರಶ್ನೆ ಮೂಡಿರಬಹುದು, ಹಾಗಾದ್ರೆ karavali ಭಾಗದಲ್ಲಿ ಬಹಳಷ್ಟು ದೇವಸ್ಥಾನಗಳಿದೆ, ಇವರು ಮಾಡಿರುವಂತಹ ಹಾಗಾದ್ರೆ ಯಾವುದು ನೋಡುವ ಇವರು ಮಾಡಿರುವಂತಹ ದೇವಸ್ಥಾನ ಅಂತ ಹೇಳಿದ್ರೆ, ವೀಕ್ಷಕರಿಗೆ ನೀವು ಮಾಡಿರುವಂತಹ ಕೆಲಸದ ಯಾವೆಲ್ಲ ದೇವಸ್ಥಾನಗಳ ಬಗೆಗೆ ಪರಿಚಯಿಸ್ತೀರಿ ಅಂತ ಹೇಳಿ, ಎಲ್ಲೆಲ್ಲ ಕೆತ್ತನೆ ಕೆಲಸವನ್ನು ಮಾಡಿದ್ದೀರಿ, ಎಷ್ಟು ದೇವಸ್ಥಾನಗಳು ಅಂತ ಹೇಳಿ.
ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಧರ್ಮಸ್ಥಳ, ಅಲ್ಲಿ ಅಣ್ಣಛತ್ರ ಅಂತ ಇದೆ.
ಧರ್ಮಸ್ಥಳ, ಹೌದು,
ಅಣ್ಣಛತ್ರದ ಗಣಪತಿ ದೇವಸ್ಥಾನ ಇದೆ.
ದೇವಸ್ಥಾನ.
ಅದನ್ನು ನಾವು ಮಾಡಿದ್ದು, ನನ್ನ ತಂದೆಯವರು ಮಾಡಿದ್ದು.
ಸರಿ, ಬಹುತೇಕ ಜನರಿಗೆ
ಒಂದು 20-25 ವರ್ಷದ ಹಿಂದೆ ಅದು ಮಾಡಿದ್ದು. ಆಗ ದಕ್ಷಿಣ ಕನ್ನಡದಿಂದ ಪ್ರಪ್ರಥಮವಾಗಿ ಧರ್ಮಸ್ಥಳಕ್ಕೆ ಊರಿನವರು ಕಾಲಿಟ್ಟದ್ದು ನಾವೇ.
ನೀವು ಹೌದು
ಅದಕ್ಕಿಂತ ಮೊದಲು ಕೇರಳದವರು ಆ ದೇವಸ್ಥಾನಕ್ಕೆ ಬರ್ತಾ ಇದ್ದದ್ದು ಕೆಲಸಕ್ಕೆ.
ಬರ್ತಾ ಇತ್ತು
ಆಮೇಲೆ ಮೂಡುಬಿದ್ರೆ ಅವರೆಲ್ಲ ಮಾಡಿದ್ದಾರೆ, ಸುತ್ತುಗೋಳಿ ಇದೆಲ್ಲ.
ಮಾಡಿದ
ಹೆಗ್ಡೆ ಅವರಿಗೆಲ್ಲ ಗೊತ್ತುಂಟು ಅದು ನಮ್ಮ.
ಧರ್ಮಸ್ಥಳದ್ದು ಮಾಡಿದ್ದೀರಿ.
ಹೌದು.
ಮತ್ತೆ
ಆಮೇಲೆ ಬೆಳ್ತಂಗಡಿ ಲೈಲ ವೆಂಕಟರಮಣ ದೇವಸ್ಥಾನ, ಮತ್ತೆ ಪಂಜ ಪರಿವಾರ ಪಂಚಲಿಂಗೇಶ್ವರ ದೇವಸ್ಥಾನ, ಅದು ಸ್ವಲ್ಪ ದೊಡ್ಡ ದೇವಸ್ಥಾನ.
ದೇವಸ್ಥಾನ, ದೊಡ್ಡ ದೇವಸ್ಥಾನ.
ಹಾಗೆ ಪುತ್ತೂರು ತಾಲೂಕು ಮತ್ತೆ ಸುಳ್ಯ ತಾಲೂಕಿನಲ್ಲಿ, ಮತ್ತೆ ಈಗ ಕೇರಳಕ್ಕೆ ಕಾಲಿಟ್ಟಿದ್ದೇನೆ. ಕೇರಳ ಬದಿಯಡ್ಕದಲ್ಲಿ ಒಂದು ಮಾಡಿದೆ ದೇವಸ್ಥಾನ ಮಾಡಿ, ಇನ್ನೂ ಕೂಡ ಉಂಟು.
ಇಲ್ಲಿಗೆ ಬದಿಯಡ್ಕದಲ್ಲಿ ಮಾಡಿದ್ರು. ಈಗ ಅದು ದೇವಸ್ಥಾನದ್ದು ಕೆಲಸವನ್ನ ಮಾಡ್ತೀರಿ, ಅದು ನಿಮಗೆ ಹೇಗೆ? ಈಗ ಒಂದು ದೇವಸ್ಥಾನ ಕೇಳಿದ್ರೆ ಆ ದೇವಸ್ಥಾನದ ನಿರ್ಮಾಣಕ್ಕೆ ಬಹಳಷ್ಟು ಸಮಯ ಹಿಡಿತದೆ ತುಂಬಾ. ಈಗ ನಿಮಗೆ ಒಂದು ಜವಾಬ್ದಾರಿನ ಕೊಡ್ತಾರೆ ಅಂತ ಹೇಳಿದ್ರೆ ಅದು ಎಷ್ಟು ಸಮಯದವರೆಗೆ ನಿಮಗೆ ಆ ಕೆಲಸಗಳೆಲ್ಲ ಹಿಡಿತದೆ ಅಥವಾ ಹೇಗೆ ಹೇಳುದಾದ್ರೆ?
ಸಾಮಾನ್ಯ ಒಂದು ದೇವಸ್ಥಾನಕ್ಕೆ ಈಗ ಒಂದು ವರ್ಷ ಹೋಗ್ತದೆ. ಒಂದು ವರ್ಷದಲ್ಲಿ ಒಂದು ದೇವಸ್ಥಾನವನ್ನು ಮಾಡಬಹುದು, ಒಂದು 7, 8, 10 ಜನರಿಗೆ.
ಒಂದು ವರ್ಷ ಬೇಕಾಗ್ತದೆ. ಹೌದು, ಇದೆ ಇದೆ.
ಈಗ ಮಿಷನರಿ ಎಲ್ಲ ಇದೆ ನನ್ನಲ್ಲಿ, ಎರಡೆರಡು ಮಿಷನ್ ಉಂಟು, ಮಿಷನ್ ತುಂಬಾ ಮಿಷನ್ ಉಂಟು.
ನೀವು ಮಿಷನರಿ ಉಪಯೋಗಿಸ್ತೀರಿ. ಮುಂಚಿನ ತಂದೆಯವರ ಕಾಲಘಟ್ಟದಲ್ಲಿ ಎಲ್ಲ ಕೈಯಿಂದಲೇ ಇಲ್ಲ,
ಆ ಒಂದೇ ಒಂದು ಮಿಷನ್ ಇಲ್ಲ. ನಾವು ಧರ್ಮಸ್ಥಳದಲ್ಲಿ ಕೆಲಸ ಮಾಡುವಾಗ ಒಂದೇ ಒಂದು ಮಿಷನ್ ಇಲ್ಲ.
ಮಿಷನ್ ಇಲ್ಲ. ಹೌದು.
ಅಲ್ಲಿಂದಲೇ ನಮಗೆ ಆಗ ಫಸ್ಟ್ ಪರಿಚಯಿಸಿದವರು ಧರ್ಮಸ್ಥಳದಿಂದ ಆ ಮಿಷನ್ ಅನ್ನು, ಅಲ್ಲಿಂದ ಪ್ರಾರಂಭ ಆಗಿದೆ ನಮಗೆ ಮಿಷನ್.
ಹ್ಮ್ ಹೌದು. ಈಗ ಕೈಯಿಂದ ಮಾಡುವಂತಹದ್ದಕ್ಕೂ ಮಿಷನರಿಯಿಂದ ಮಾಡ್ತೀರಿ ಅಂತ ಹೇಳಿದ್ರೆ ಆ ಫಿನಿಶಿಂಗ್ ಅನ್ನುವಂಥದ್ದು ಬರ್ತದ ಹಾಗೆ?
ಅದು ಮಿಷನ್ ಅಲ್ಲಿ ಅಷ್ಟು ಫಿನಿಶಿಂಗ್ ಬರುವುದಿಲ್ಲ, ಮತ್ತೆ ಅದು ಏನು ಉಂಟು ಆ ಚಿತ್ರದಲ್ಲಿ ಅದೇ ರೀತಿ ಬರುವುದು.
ಬರುದಿಲ್ಲ. ಹಾ,
ನಾವು ಕೈಯಿಂದ ಮಾಡಿದ್ರೆ ಅದು ಅಷ್ಟು ಒಳ್ಳೆದಾಗ್ತದೆ, ಪರ್ಫೆಕ್ಟ್ ಆಗಿ ಬರ್ತದೆ.
ಒಳ್ಳೇದ, ಪರ್ಫೆಕ್ಟ್ ಆಗಿ ಬರ್ತದೆ.
ನಮ್ಮ ಮನಸ್ಸಿನಲ್ಲಿ ಹೇಗೆಲ್ಲ ಉಂಟು ಅದೆಲ್ಲವನ್ನು ಕೆತ್ತಿ ತೋರಿಸ್ಲಿಕ್ಕೆ ಆಗ್ತದೆ.
ಹೌದು, ಆಗ್ತದೆ ಅಂತ ಹೇಳಿ
ಇದು ಮಿಷನ್ ಅಲ್ಲಿ ಆಗುದಿಲ್ಲ ಸರಿಯಾಗಿ, ಆ ರೇಖೆಗಳೆಲ್ಲ ಬರುವುದಿಲ್ಲ.
ಬರುವಂಥದ್ದು
ಎಷ್ಟಾದ್ರೂ ಇಷ್ಟೇ ಅಂತ ಉಂಟು ಮಿಷನ್, ಸ್ವಲ್ಪ ಸುಲಭ ಆಗ್ತದೆ ಅಷ್ಟೇ.
ಮಿಷನ್. ಹೌದು, ಕೆಲಸ ಸ್ವಲ್ಪ ಬೇಗ ಆಗ್ತದೆ ಅಂತ ಹೇಳಿ.
ಬೇಗ ಆಗ್ತದೆ. ಆದ್ದರಿಂದ ಅದಕ್ಕಿಂತಲೂ ನಮ್ಮ ಕೆತ್ತನೆ ಕೆಲಸಕ್ಕಿಂತಲೂ ಈಗ ದೇವಸ್ಥಾನದ ನಾವು ಕೆಲಸ ಮಾಡೋದು ಏನಂತ ಹೇಳಿದ್ರೆ ಕೆತ್ತನೆ, ಮತ್ತೆ ಅದಕ್ಕೆ ಮಾಡು, ಆ ಮಾಡಿನ ಅಲಸಿ ಪಕ್ಕಸ್ ಅಂತ ಹೇಳುದು ಅದಕ್ಕೆ ಒಂದು ಪಕ್ಕಸಿಗೆ.
ಹೌದು ಹೌದು,
ಅದು ಒಂದು ಸೂರ್ಯನ ರೇಖೆಯಾಗಿ ಬರ್ತದೆ, ಪಕ್ಕಸೆಲ್ಲ ಕ್ರಾಸ್ ಆಗಿ ಬರುವಂತದ್ದು, ಒಂದೇ ಕಡೆ ಹೋಗಿ ಪಕ್ಕಸೆಲ್ಲ ಸೇರುವಂತದ್ದು, ಅದಕ್ಕೆ ಸೂಡಿ ಪಕ್ಕಸ್ ಅಂತ ಹೇಳ್ತಾರೆ.
ಬರಬೇಕು. ಹ್ಮ್ ಸೇರುವಂತ. ಹೌದು. ಹಾ ಹೌದು,
ಅದಕ್ಕೆಲ್ಲ ಒಂದು ಪಕ್ಕಸಿನ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಕೀಶುಲಿ ಎಲ್ಲ ಹಾಕ್ಬೇಕು, ಅದಕ್ಕೆ ಮಿಷನ್ ಬೇಕು.
ಹಾಕಬೇಕು. ಹೌದು ಹೌದು ಹೌದು, ಕೈಯಲ್ಲಿ ಕೈಯಲ್ಲಿ
ಮೊದಲೆಲ್ಲ ಕೈಯಲ್ಲಿ ಮಾಡ್ತಾ ಇದ್ದದ್ದು, ಎಲ್ಲವನ್ನು ಕೂಡ ಕೈಯಲ್ಲಿ ಮಾಡ್ತಾ ಇದ್ದದ್ದು. ಆಗ ಆ ಹೊತ್ತಿಗೆ ಒಂದು 2-3 ವರ್ಷ ಆದ್ರೂ ಬೇಕು ನಮಗೆ ಆ ಕೈಯಲ್ಲಿ ಮಾಡುವಂತ ಟೈಮಿಗೆ.
ಬೇಕು ಅಂತ ಹೇಳಿ. ಹೌದು
ನಾವು ಆ ನೆರಿಯದಲ್ಲಿ, ನೆರಿಯ ಅಪ್ಪಿಲ ಉಮಾಪಂಚಲಿಂಗೇಶ್ವರ ದೇವಸ್ಥಾನ ಅಂತ, ಅಲ್ಲಿ ಒಂದೇ ಒಂದು ಮಿಷನ್ ಇರಲಿಲ್ಲ, ತುಂಬಾ 7-8 ವರ್ಷ ಹೋಗಿದೆ, ಎಲ್ಲವನ್ನು ಕೈಯಲ್ಲೇ ಮಾಡಿದ್ದು.
ಹೌದು ಹೌದು, ಮಾಡಿರುವಂಥದ್ದು.
ಈಗ ಸ್ವಲ್ಪ ಮಿಷನ್ ಇದ್ದ ಕಾರಣ ಸುಲಭ ಆಗ್ತದೆ, ಶ್ರಮ ಕಡಿಮೆ ಆಗ್ತದೆ, ಕೆಲಸ ಎಲ್ಲ ಕಡಿಮೆ ಆಗ್ತದೆ.
ಶ್ರಮ ಕಡಿಮೆ ಆಗ್ತದೆ ಮಿಷನ್ ಸ್ವಲ್ಪ. ಹೌದು, ಸ್ವಲ್ಪ ಈಗ ಒಂದು ವರ್ಷ ಇರುವಂತದ್ದು 8 ತಿಂಗಳು 9 ತಿಂಗಳಲ್ಲಿ ಮುಗೀತದೆ ಅನ್ನುವಂಥದ್ದು.
ಹೌದು ಹೌದು. ಹಾಗೆ ಅಂತ ಕೆತ್ತನೆ ಮಾತ್ರ ಅಷ್ಟು ಮಿಷನ್ ಅಲ್ಲಿ ಒಳ್ಳೇದು ಬರುವುದಿಲ್ಲ.
ಮಿಷನ್ ಫಿನಿಶಿಂಗ್ ಬರುದಿಲ್ಲ. ಹೌದು.
ಇದೆಲ್ಲ ನಮಗೆ ಕಟ್ಟಿಂಗ್ ಮಾಡ್ಲಿಕ್ಕೆ ಮಿಷನ್ ಉಂಟು, ಮತ್ತೆ ಪ್ಲೈನಿಂಗ್ ಮಾಡ್ಲಿಕ್ಕೆ ಮಿಷನ್ ಉಂಟು.
ಹೌದು. sudhakar acharya ಅವರೇ, ಈಗ ದೇವಸ್ಥಾನ ಅಂತ ಹೇಳಿದ್ರೆ ಒಂದು ದೇವಸ್ಥಾನ ನಿರ್ಮಾಣ ಆಗುವಂಥದ್ದು ಇತ್ಯಾದಿಗಳಿಗೆ ಅಷ್ಟಮಂಗಳ ಪ್ರಶ್ನೆಯನ್ನಿಟ್ಟು ಅದರದ್ದೇ ಆದ ಪೂಜಾ ವಿಧಾನಗಳು ಕ್ರಮದಿಂದ ಒಂದು ದೇವಸ್ಥಾನದ ಕೆಲಸ ಅನ್ನುವಂಥದ್ದು ಆರಂಭಗೊಳ್ಳುತ್ತದೆ. ಒಂದು ದೇವಸ್ಥಾನ ಇಂಥದ್ದೇ ಜಾಗದಲ್ಲಿ ನಿರ್ಮಾಣ ಆಗಬೇಕು, ಹೀಗೆ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಚೌಕಟ್ಟಿರ್ತದೆ.
ನಿಮಗೆ ದೇವಸ್ಥಾನದಲ್ಲಿ ಕೆತ್ತನೆ ಕೆಲಸ ಇತ್ಯಾದಿಗಳನ್ನ ಮಾಡ್ತೀರಿ. ಈ ದೇವಸ್ಥಾನದ ಆಯಗಳಾಗಿರ್ಬೋದು ಅಥವಾ ಅದರ ಒಂದು ಪದ್ಧತಿಗಳಾಗಿರ್ಬೋದು, ಇದರ ಬಗ್ಗೆ ತಮಗೆ ಮಾಹಿತಿ ಏನಾದ್ರು ಉಂಟಾ ಅಥವಾ ಹೇಳಿದ ಡಿಸೈನ್ ಅನ್ನ ಮಾತ್ರ ಮಾಡ್ತೀರಾ ಹೇಗೆ ಅಂತ ಹೇಳಿ?
ದೇವಸ್ಥಾನದ ವಿಷಯದಲ್ಲಿ ನಮಗೆ ಎಲ್ಲವೂ ಮಾಹಿತಿ ಬೇಕಾಗ್ತದೆ.
ಬೇಕಾಗ್ತದೆ, ಹೌದು.
ಇಲ್ಲದಿದ್ರೆ ನಮಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಕೆಲಸವು ಸರಿಯಾಗುದಿಲ್ಲ.
ಆಗುದು.
ಅದಕ್ಕೆ ಪ್ರಪ್ರಥಮವಾಗಿ ಪ್ರಶ್ನಾ ಚಿಂತನೆ, ಪ್ರಶ್ನೆಯನ್ನು ಇಡಬೇಕು.
ಇಡ್ಬೇಕು.
ಅದು ನಮಗೇನು ಸಂಬಂಧ ಇಲ್ಲ, ಆದ್ರೂ ಪ್ರಶ್ನೆಯನ್ನಿಟ್ಟು ಆ ಪ್ರಶ್ನೆಯಲ್ಲಿ ಯಾವ ರೀತಿ ಎಲ್ಲ ಬರ್ತದೆ ಅಂತ ನೋಡಿ, ಅದಕ್ಕೆ ಈಗ ಒಂದು ಮರದ ಕೆಲಸಕ್ಕೆ kasta Shilpi ಅಂತ ಹೇಳುದು.
ಹೌದು.
ಅದಕ್ಕೆ ಆ ಪ್ರಶ್ನೆಯವರಲ್ಲಿ ಕೈಯನ್ನು ನೋಡ್ಬೇಕು, ನಮ್ದು ಕೈ ಆಗ್ತದಾ ಇಲ್ವಾ ಏನು ಅಂತ, ದೇವರಿಗೆ ಒಪ್ಪಿಗೆ ಉಂಟಾ ಏನು ಅಂತ.
ಹೌದು. ಹೌದು.
ಅದನ್ನು ನೋಡಿದ ಮೇಲೆ ಆಮೇಲೆ ವಾಸ್ತು ತಜ್ಞರು ಬೇಕಾಗ್ತದೆ, ಅವರನ್ನು ಕರೀಬೇಕು, ಅವರಲ್ಲಿ ಮಾಡಿಸ್ಬೇಕು.
ಬೇಕಾ ಮಾಡಿಸಿ
ಅದು ಆ ಊರಿನವರಿಗೆ ಯಾರ ಮೇಲೆ ಇಷ್ಟ ಉಂಟು, ಯಾರ ಮೇಲೆ ನಂಬಿಕೆ ಉಂಟು, ಅವರನ್ನು ತರಿಸಿ ಆಮೇಲೆ ನಮಗೆಲ್ಲ ಒಂದು ಜವಾಬ್ದಾರಿಯನ್ನೆಲ್ಲ ಕೊಡ್ತಾರೆ. ವಾಸ್ತು ತಜ್ಞರು ಕೂಡ ನಮಗೆ ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ. ಅಂದ್ರೆ ಒಬ್ಬ kasta Shilpi ಆದವನು ಈ ವಿಚಾರವನ್ನು ಎಲ್ಲ ತಿಳಿದುಕೊಂಡು ಅವನ ಮೇಲೆ ಸಂಪೂರ್ಣವಾಗಿ ವಾಸ್ತುಶಿಲ್ಪಿಗಳು ಜವಾಬ್ದಾರಿಯನ್ನು ಕೊಡ್ತಾರೆ.
ಕೊಡ್ತಾರೆ.
ಹಾಗಾಗಿ ನನಗೂ ಕೂಡ ಅದರ ಬಗ್ಗೆ, ದೇವಸ್ಥಾನದ ಬಗ್ಗೆ, ಆಯದ ಬಗ್ಗೆ ಎಲ್ಲ ತಿಳಿದಿರ್ತದೆ, ಆ ಕ್ರಮ ಗೊತ್ತುಂಟು, ಮತ್ತೆ ಅದರ ಲೆಕ್ಕಾಚಾರ ಗೊತ್ತುಂಟು, ಆಯವನ್ನು ಕೊಡುವುದು.
ಕ್ರಮಗಳೆಲ್ಲ ಗೊತ್ತಿದೆ, ಆಯ್ತು ಗೊತ್ತಿದೆ. ಹೌದು.
ನಾನು ಕೂಡ ದೇವಸ್ಥಾನದ ಆಯವನ್ನು ಕೊಡ್ಲಿಕ್ಕೆ
ಲೆಕ್ಕಾಚಾರ ಅಂತ ಹೇಳಿದ್ರೆ ಹೇಗೆ, ಯಾವುದು? ಈಗ ನಮ್ಮ ವೀಕ್ಷಕರಿಗೆ ಪ್ರಶ್ನೆ ಮೂಡಿರ್ಬೋದು, ಹಾಗಾದ್ರೆ ದೇವಸ್ಥಾನ ಅನ್ನುವಂಥ ನಿರ್ಮಾಣ ಆಗ್ತದೆ, ಏನಿದರ ಲೆಕ್ಕಾಚಾರ ಅನ್ನುವಂಥ ಏನು ಅಂತ ಹೇಳಿ ಸ್ವಲ್ಪ ಹೇಳುದಾದ್ರೆ ಹೇಗೆ?
ಅದು ಸ್ವಲ್ಪ ಹೇಳುದಾದ್ರೆ ಕೋಲು ಲೆಕ್ಕ ಅಂತ ಉಂಟು, ಸುತ್ತಳತೆ.
ಸುತ್ತಳತೆ, ಹೌದು.
ಅದು ಈಗ ಸುತ್ತುಗೋಡೆ ಇರ್ತದೆ, ತೀರ್ಥ ಮಂಟಪ ಇರ್ತದೆ, ಗರ್ಭಗುಡಿ ಇರ್ತದೆ, ಅಲ್ಲಿ ಚಡಿ ಚಡಿ ಎಲ್ಲ ಉಂಟು. ನಾವು ಅದಕ್ಕೆ ಪಾದುಕ, ಜಗತಿ, ಕುಮುದ, ಗಲ, ಬಡಿ ಅಂತ ಹೇಳ್ತೇವೆ. ಆಮೇಲೆ ಗೋಡೆ, ಆಮೇಲೆ ಪಿಂಡಿಗೆ ಅಂತ ಉಂಟು.
ಹೌದು.
ಆ ಪಿಂಡಿಗೆಯಲ್ಲಿ ನಮ್ದು ಮರದ ಚೌಕಟ್ಟು ಕೂತು ಆಮೇಲೆ ಮಾಡು ನಿರ್ಮಾಣ ಆಗ್ತದೆ.
ನಿರ್ಮಾಣ, ಹೌದು.
ಆ ಮಾಡಿನ ಮೇಲೆ ತಾಮ್ರ ಹೊದಿಕೆಯನ್ನು ಹಾಕ್ತಾರೆ.
ಹೌದು.
ಆ
ಆ ಕೆಲಸ ತಾವೇ ಮಾಡ್ತೀರಾ? ತಾಮ್ರದ ಮಾಡುದಿಲ್ಲ.
ಮಾಡ್ತೇವೆ ನಾವು, ತಾಮ್ರದ ಕೆಲಸ ನಾವು ಮಾಡುದಿಲ್ಲ, ಅಲ್ಲಿ ಬೇರೆ ಜನ ಬರ್ತಾರೆ. ಆದ್ರೂ ಆ ಮಾಡಿಗೆ ಎಲ್ಲ ಲೆಕ್ಕಾಚಾರ ಉಂಟು. ಮಾಡಿನ ತುದಿಗೆ ಆಯ ಉಂಟು, ಗೋಡೆಗೆ ಆಯ ಉಂಟು, ಅಲ್ಲಿ ಪಾದುಕ ಅಂತ ಉಂಟಲ್ಲ, ಪಾದುಕಗೆ ಆಯ ಉಂಟು, ಜಗತ್ತಿಗೆ ಆಯ ಉಂಟು.
ಹೌದು. ಆಯವನ್ನು
ಈ ಆಯವನ್ನು ವಾಸ್ತು ತಜ್ಞರು ಕೊಡ್ತಾರೆ.
ಕೊಡ್ತಾರೆ. ಹೌದು.
ನಮಿಗೂ ಗೊತ್ತಿದೆ ಅದು, ನಾನು ಕೂಡ ಮಾಡ್ತೇನೆ ಅದರ ಬಗ್ಗೆ ಚಿಂತನೆ ಎಲ್ಲ ಉಂಟು ನನ್ನಲ್ಲಿ ಕೂಡ ಉಂಟು, ಲೆಕ್ಕಾಚಾರ ಎಲ್ಲ ಮಾಡ್ತೇನೆ.
ಹೌದು. ಹೌದು ಮಾಡ್ತೇವೆ.
ದೇವಸ್ಥಾನ ಈಗ ಆಯಗಳಲ್ಲಿ 8 ವಿಧ ಉಂಟು, 4 ಬೇಡದ್ದು, 4 ಒಳ್ಳೇದು ಅಂತ. ಧ್ವಜಾಯ, ವೃಷಭಾಯ, ಆಮೇಲೆ ಗಜಾಯ, ಸಿಂಹಾಯ, ಹೀಗೆಲ್ಲ ಆಯ ಉಂಟು.
ಹೌದು.
ಅದು ದೇವಸ್ಥಾನವನ್ನು ನೋಡಿಕೊಂಡು ಮೊದಲು ಹೇಗೆ ಇರ್ತದೆ ಅಂತ ನೋಡಿಕೊಂಡು ಆ ರೀತಿಗೆ ಅದಕ್ಕೆ ತಕ್ಕ ಆಯವನ್ನು ನಿರ್ಮಾಣ ಮಾಡುದು ಈ ರೀತಿ.
ಈಗ ಒಂದು ದೇವಸ್ಥಾನ ನಿರ್ಮಾಣ ಆಗ್ಬೇಕಂತ ಹೇಳಿ ಪ್ರಶ್ನೆಯಲ್ಲಿ ಕಂಡು ಬರ್ತದೆ. ಈ ದೇವಸ್ಥಾನ ಹೀಗೆ ನಿರ್ಮಾಣ ಆಗ್ಬೇಕಂತ ನಿಮಗೆ ಯಾರು ಹೇಳ್ತಾರೆ ಅಂತ ಹೇಳಿ?
ಅದು ವಾಸ್ತು ತಜ್ಞರು ಹೇಳ್ತಾರೆ.
ಅವರು ನಿಮಗೆ ಕೊಟ್ಟಿರ್ತಾರೆ.
ಲೆಕ್ಕ ಎಲ್ಲ ಕೊಡ್ತಾರೆ,
ಹಾಗಾಗಿ ನೀವು ಅದೇ ದಾರಿಯಲ್ಲಿ ಮುಂದುವರಿಬೇಕು, ಅದಕ್ಕೆ ಬೇಕಾದಂತಹ ಪ್ರಯತ್ನವನ್ನ ಮಾಡ್ತೀರಿ ಅಂತ
ಮಾಡಬೇಕು. ಮತ್ತೆ ನಮಗೂ ಕೂಡ ಅದರ ಬಗ್ಗೆ ತಿಳಿದಿರ್ಬೇಕು. ಆಯ ತಿಳಿದಿಲ್ಲ ಅಂತ ಆದ್ರೆ ನಮ್ಮ ಕೆಲಸಗಳು ತಪ್ಪಾಗ್ತದೆ.
ತಪ್ಪಾಗ್ತದೆ. ದೇವಸ್ಥಾನ ಗೊತ್ತಿರ್ಬೇಕು.
ಅದರ ಬಗ್ಗೆ ಎಲ್ಲವೂ ತಿಳಿದಿರ್ಬೇಕು,
ಅಲ್ಲಿ ಅದು ಶಾಶ್ವತ ದೇವಸ್ಥಾನ ಅನ್ನುವಂಥದ್ದು ಶಾಶ್ವತವಾಗಿರುವಂತದ್ದು. ಇವರಿಂದ ಮಾಡಿದ ಈ ಲೋಪದೋಷಗಳನ್ನುವಂಥದ್ದು ಬರಬಾರ್ದು ಅಂತ ಹೇಳಿ.
ಈಗ ವಾಸ್ತು ತಜ್ಞರು ಅವರೆಲ್ಲ ನಮಗೆ ಒಂದು ಪ್ಲಾನ್ ಕೊಡ್ತಾರೆ. ಪ್ಲಾನ್ ಕೊಟ್ಟ ಮೇಲೆ ಅವರು ಒಂದೇ ದಿವಸ ಬರುದು ಅಥವಾ ಒಂದು 4 ಸಲ ಬರುವುದು ನಿತ್ಯ ನಾವು ಅಲ್ಲಿ ನೋಡ್ತಾ ಇರ್ಬೇಕು, ಆ ಎಲ್ಲವನ್ನು ಚೆಕ್ ಮಾಡ್ತಾ ಇರ್ಬೇಕು.
ಬಂದು ಹೋಗ್ತಾರೆ. ನೋಡ್ತಾ ಇರ್ಬೇಕು,
ಈಗ ಗೋಡೆ ಎಲ್ಲ ಸರಿ ಉಂಟಾ ಅಥವಾ ಆಯದ ಬಗ್ಗೆ ಏನು ಉಂಟು ಅದೆಲ್ಲವನ್ನು ನಾವು ನೋಡ್ತಾ ಇರ್ಬೇಕು. ಶಿಲ್ಪಿಗೆ ತುಂಬಾ ಜವಾಬ್ದಾರಿಯನ್ನು ಕೊಡ್ತಾರೆ.